ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೇವೆ ರೀ. ಇವತ್ತೊಂದು ಪಲಾವ್ ರೆಸಿಪಿ ಜೊತೆ ಬಂದಿದ್ದೀನಿ, ವಿಡಿಯೋ ಜೊತೆ. ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗೋದಲ್ಲಿ ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರಿದ್ದೀರಿ ಅವರು subscribe ಆಗಿ. ಮತ್ತು ಈಗ ನಾನು ಒಂದು ಕುಕ್ಕರಲ್ಲಿ ಒಂದು 2 ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ರೀ. 3 ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ, 1 ಟೇಬಲ್ ಸ್ಪೂನು ತುಪ್ಪ ಹಾಕಿದ್ದೀನಿ ರೀ. ಆಮೇಲೆ 2 ಲವಂಗ, ಚಕ್ಕೆ ಮತ್ತು ಒಂದು ಪಲಾವ್ ಎಲೆ, 2 ಪಲಾವ್ ಎಲೆ ಹಾಕಿದ್ದೀನಿ. ಚಕ್ಕೆ ಲವಂಗ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ಮತ್ತು ಪಲಾವ್ ಎಲೆ ಹಾಕಿದ್ದೀನಿ. ತುಪ್ಪ ಮತ್ತು ಎಣ್ಣೆಯಲ್ಲಿ ಇವೆಲ್ಲ ಮಿಕ್ಸ್ ಮಾಡಿ ಅದು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಂಡೆ ರೀ. ಸ್ವಲ್ಪ ಸ್ವಲ್ಪ ಸ್ಮೆಲ್ ಬರಲಿ ಅದ್ರದ್ದು ಅಂಥೇಳಿ, ಮಸಾಲೆದು ಸ್ಮೆಲ್ ಬರಲಿ ಅಂತ ಫ್ರೈ ಮಾಡಿದೆ. ಅದಕ್ಕೆ ಅರಶಿನ ಹಾಕ್ತಾಯಿದ್ದೀನಿ ರೀ. ಅರಶಿನ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಮನೆ ಇದು ಸಿಂಪಲ್ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಏನು ತರಕಾರಿ ಇತ್ತು ಅದನ್ನೇ ಬಳಸ್ಕೊಂಡು ನಾನು ಪಲಾವ್ ಮಾಡಿದ್ದೀನಿ ಸಿಂಪಲ್ಲಾಗಿ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಆಮೇಲೆ ನೋಡಿದ್ವಿ ಊಟಕ್ಕೆ ಕೂತಾಗ ಅದನ್ನ ಟೇಸ್ಟ್. ನಾನು ಕ್ಯಾಪ್ಸಿಕಮ್ ಹಾಕಿದ್ದೀನಿ ರೀ, ಕ್ಯಾರೆಟ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ ರೀ. ಮನೇಲಿ ಒಂದು ಕ್ಯಾರೆಟು ಮತ್ತು 2 ಕ್ಯಾಪ್ಸಿಕಮ್ಮು ಮತ್ತು 3 ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ ರೀ. ಈ ಥರ ಕಟ್ ಮಾಡಿ ಮನೇಲಿ ಇಷ್ಟೇ ತರಕಾರಿ ಇತ್ತು ಫ್ರೆಂಡ್ಸ್, ಹಾಗಾಗಿ. ಆಮೇಲೆ ಒಂದು ಟೊಮೆಟೊ ಇತ್ತು, ಒಂದು ಟೊಮೆಟೊನೂ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ ರೀ. ಸಿಂಪಲ್ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್, ಬಟ್ ತುಂಬ ಚೆನ್ನಾಗಾಗಿದೆ ರೀ. ಆಮೇಲೆ ಟೇಸ್ಟ್ ನೋಡಿದ್ವಿ, ಭಾಳ ಚೆನ್ನಾಗಿತ್ತು. ರಾಯ್ತಾನೂ ಮಾಡಿದ್ದೀನಿ ರೀ. ರಾಯ್ತಾ ಜೊತೆ ಇದಕ್ಕೆ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ತರಕಾರಿ ಬೇಯ್ತಾವೆ ಅಂಥೇಳಿ ಉಪ್ಪು ಹಾಕೀನಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು 2 ಸ್ಪೂನ್ ಹಾಕಿದ್ದೀನಿ ರೀ. ಒಂದು ಸುಮ್ಮನೆ ಸ್ಮಾಲ್ ಸ್ಪೂನ್ಸಿಂದ 2 ಸ್ಪೂನ್ ಹಾಕಿದ್ದೀನಿ. ಇದು ತರಕಾರಿಗಳನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ರೀ. ಮೀಡಿಯಮ್ ಫ್ಲೇಮಲ್ಲಿ ತರಕಾರಿನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ರೀ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂಥೇಳಿ ಸ್ವಲ್ಪ ಫ್ರೈ ಮಾಡಿದೆ ಒಂದು ನಿಮಿಷ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ರೀ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೆ, ಅದನ್ನೇ ತೊಳೆದು ಕಟ್ ಮಾಡಿಟ್ಟಿದ್ದೆ ಹಾಕಿದೆ. ಆಮೇಲೆ 1 ಸ್ಪೂನು ಕಸೂರಿ ಮೇಥಿ ಹಾಕಿದ್ದೀನಿ ರೀ.
ಮತ್ತು ಫ್ರೈ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್. ಒಂದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಸಿಂಪಲ್ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್, ಬಟ್ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಟ್ರೈ ಮಾಡಿ ನೀವು ಹೇಳಿ ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಇವಾಗ 2 ಗ್ಲಾಸ್ ಅಕ್ಕಿ ತೊಳೆದು, 2 ಸರಿ ತೊಳೆದು 10 ನಿಮಿಷ ನೆನೆ ಇಟ್ಟಿದ್ದೆ. ಅಕ್ಕಿನ ತೊಳೆದು 10 ನಿಮಿಷ ನೆನೆ ಇಟ್ಟಿದ್ದೆ. ಅದನ್ನೇ ಈಗ ಕುಕ್ಕರಲ್ಲಿ ತರಕಾರಿ ಜೊತೆ ಅಕ್ಕಿನೂ ಹಾಕ್ತಾಯಿದ್ದೀನಿ ರೀ. ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ತರಕಾರಿ ಫಸ್ಟ್, ತರಕಾರಿ ಆದಮೇಲೆ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿನ ಸ್ವಲ್ಪ ಅದೇ ಆಯಿಲಲ್ಲಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಇನ್ನೂ ಸ್ವಲ್ಪ ಇತ್ತು, ಅದನ್ನು ಹಾಕಿಬಿಟ್ಟೆ. ಅದನ್ನು ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ MTR biryani masala ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಂದು ಪಾಕೆಟ್ ಫುಲ್ ಹಾಕಿದ್ದೀನಿ. ಅದು 10 ರೂಪಾಯಿ ಪಾಕೆಟ್ ಇದೆ ರೀ, ಅದು 10 ರುಪೀಸ್ ಪ್ಯಾಕೆಟು. ಇದನ್ನು ಅದಕ್ಕೆ ಫುಲ್ ಹಾಕಿದ್ದೀನಿ. ನಾನು ಪಲಾವ್ಗೆ ಹೆಚ್ಚಾಗಿ ಬಿರಿಯಾನಿ ಪೌಡ್ರೇ ಹಾಕ್ತೀನಿ. ಆಮೇಲೆ ಅರ್ಧ ಮತ್ತು MTRದು ಪಲಾವ್ ಮಸಾಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನು ಇದು ಒಂದು ಪಾಕೆಟ್ ಫುಲ್ ಹಾಕಿದರೆ ಅದು ಅರ್ಧ ಪಾಕೆಟ್ ಹಾಕ್ತೀನಿ ರೀ ನಾನು. ಬಿರಿಯಾನಿ ಪ್ಯಾಕೆಟು ಒಂದು ಫುಲ್ ಹಾಕ್ತೀನಿ 10 ರುಪೀಸದ್ದು. ಆದರೆ ಪಲಾವ್ ಮಸಾಲಾನೂ ಇರ್ತದಲ್ಲ MTRದು, ಅದನ್ನು ಅರ್ಧ ಹಾಕ್ತೀನಿ ರೀ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇದನ್ನು ಅರ್ಧ ಹಾಕಬೇಕು. ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಫುಲ್ ಹಾಕಬೇಕು, ಇದನ್ನು ಅರ್ಧ ಹಾಕಬೇಕು ಫ್ರೆಂಡ್ಸ್. ಅದು ಎರಡು ಮಿಕ್ಸ್, ಎರಡು ಮಸಾಲೆನ ಹಾಕಿದರೆ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ನೂ ಎನ್ಹಾನ್ಸ್ ಆಗುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಅಕ್ಕಿ ಮತ್ತು ಮಸಾಲೆನ ಒಂದು ನಿಮಿಷ ಹುರ್ಕೋಬೇಕು, ಸೊ ಫ್ರೈ ಮಾಡಬೇಕ್ರಿ. ಆಯಿಲು ತರಕಾರಿ ಜೊತೆ ಇದು ಅಕ್ಕಿನೂ ಮತ್ತು ಮಸಾಲೆನೂ ಫ್ರೈ ಮಾಡಬೇಕು. ಸ್ವಲ್ಪ ಒಂದು ನಿಮಿಷ ಹೀಗೆ ಕೈ ಆಡಿಸ್ಬೇಕು. ಇದಾದಮೇಲೆ 2 ಸ್ಪೂನಷ್ಟು ಮೊಸರು ಹಾಕಬೇಕ್ರಿ. ಗಟ್ಟಿ ಮೊಸರು 2 ಸ್ಪೂನ್ ಹಾಕಬೇಕು ಫ್ರೆಂಡ್ಸ್. ಅಂದ್ರೆ ಮಸಾಲೆಗೆ ಇದು ಮೊಸರು ಹೊಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಮಸಾಲೆ ಮತ್ತು ಮೊಸರು ಹೊಂದ್ಕೋಬೇಕು. ಇವಾಗ ಭಾಳ ಸ್ಪೈಸ್ ಆಗೋದಿಲ್ಲ, ಸ್ವಲ್ಪ ಮೊಸರು ಹಾಕಿದರೆ ಸ್ಪೈಸನ್ನು ಬ್ಯಾಲೆನ್ಸ್ ಮಾಡುತ್ತೆ ರೀ. ಇಲ್ಲಾಂದ್ರೆ ಭಾಳ ಸ್ಪೈಸ್ ಆಗಿಬಿಡ್ತದೆ, ಆಯಿತು, ಅದು ಚೆನ್ನಾಗಿ ಆಗೋದಿಲ್ಲ ಭಾಳ ಸ್ಪೈಸ್ ಆದರೆ.
ಒಂದು ನಿಮಿಷ ಮತ್ತೆ ಹುರ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ರೀ. ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹಾಕಿಬಿಟ್ಟು ಮತ್ತೆ ಕೈ ಆಡಿಸಿ ಇವಾಗ 2 ಗ್ಲಾಸ್ ಅಕ್ಕಿಗೆ, 2 ಗ್ಲಾಸ್ ಅಕ್ಕಿ ಇದೆ ರೀ, ಅದಕ್ಕೆ 3.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ ರೀ. 3.5ನೇ ಹಾಕಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಹಾಕಿದರೆ ಮತ್ತೆ ಮುದ್ದೆ ಮುದ್ದೆ ಆಗಿಬಿಡ್ತದೆ ಅನ್ನ ಎಲ್ಲ. ಉದುರು ಉದುರಾಗಿ ಬಂದ್ರೇ ಒಳ್ಳೆ ಟೇಸ್ಟ್ ಬರುತ್ತಲ್ರಿ ಪಲಾವು, ಇಲ್ಲ ಮುದ್ದೆ ಆಗಿಬಿಡ್ತದೆ. ಅದಕ್ಕೆ ನಾನು 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸ್ ನೀರು ಮಾತ್ರ ಹಾಕಿದ್ದೀನಿ ಫ್ರೆಂಡ್ಸ್. ಉದುರು ಉದುರಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬಂದಿದೆ ಪಲಾವು. 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಒಂದು ನಿಮಿಷ ಸ್ವಲ್ಪ ಮತ್ತೆ ಕೈ ಆಡಿಸಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕೈ ಆಡಿಸಿದ್ರೆ ಈ ಪಲಾವಿಗೆಲ್ಲ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಅವಾಗವಾಗ. ಆಮೇಲೆ ಈಗ ಆಯ್ತಲ್ಲ, ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ 3 ವಿಸಲ್ಲು ಮೀಡಿಯಮ್ ಫ್ಲೇಮಲ್ಲಿ 3 ವಿಷಲ್ ಬರೋ ಹಾಗೆ 3 ವಿಷಲ್ ಹೊಡೆಸ್ಬೇಕು ಫ್ರೆಂಡ್ಸ್. 3 ಸೀಟಿ ಹೊಡೆಸ್ಬೇಕು. 3 ವಿಷಲ್ಲು ಮೀಡಿಯಮ್ ಫ್ಲೇಮ್ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ 3 ವಿಷಲ್ ಹೊಡೆಸ್ಬೇಕು ಫ್ರೆಂಡ್ಸ್. 3 ವಿಷಲ್ಸ್ ಆದಮೇಲೆ ಈ ಥರ ರೆಡಿಯಾಗಿದೆ ಫ್ರೆಂಡ್ಸ್ ನಮ್ಮದು ಪಲಾವು. ಸಿಂಪಲ್ ಪಲಾವು ಫ್ರೆಂಡ್ಸ್. ಮನೇಲಿ ಏನು ತರಕಾರಿ ಇದೆ ಅದನ್ನೇ ಹಾಕಿ ಮಾಡಿದ್ದೀನಿ. ಸಿಂಪಲ್ ಆಗಿದೆ, ಬಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಟ್ರೈ ಮಾಡಿದ್ವಿ, ತಿಂದು ನೋಡಿದ್ವಿ. ನೈಟ್ ಟೈಮ್ಸು ಇದೇ ಹೆಚ್ಚಾಗಿ ನಾವು ಪಲಾವೇ ಮಾಡ್ತೀವಿ. ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, subscribe ಮಾಡಿ. ನಾನು ಈ ಥರ ಸರ್ವ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ರಾಯ್ತ ಮಾಡಿದ್ದೀನಿ ಫ್ರೆಂಡ್ಸ್ ಪಲಾವ್ ಜೊತೆ. ಆ ಪಲಾವಿಗೆ, ಆ ರಾಯ್ತಕ್ಕೆ ಸೌತೆಕಾಯಿ ಸಣ್ಣ ಕಟ್ ಮಾಡಿ, ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ.